ಯಾವಾಗಲೂ ಒಂದೇ ಥರ ದೋಸೆ ಅಥವಾ ಒಂದೇ ಥರ ತಿಂಡಿ ಮಾಡೋ ಬದಲು ಈ ರೀತಿ ರುಚಿಕರ ಈರುಳ್ಳಿ ದೋಸೆ ಅಥವಾ ಆನಿಯನ್ ಉತ್ತಪ್ಪನ ಟ್ರೈ ಮಾಡಿದ್ರೆ ನಮಗೂ ಖುಷಿ ಅನ್ಸುತ್ತೆ, ಮನೇಲಿರೋರ್ಗು ಏನೋ ಸ್ಪೆಷಲ್ ಆಗಿ ಹೋಟೆಲ್ ಸ್ಟೈಲ್ ತಿಂಡಿ ಮಾಡಿದೀವೇನೋ ಅನ್ನೋ ಥರ ಹವಾತ. ಮೊದಲಿಗೆ ಒಂದು ಪಾತ್ರೆನಲ್ಲಿ ಎರಡು ಕಪ್ಪಷ್ಟು ದೋಸೆ ಅಕ್ಕಿನ ಚೆನ್ನಾಗಿ ತೊಳೆದು ನಾಲ್ಕರಿಂದ ಐದು ಗಂಟೆ ನೆನೆಸಿಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಪಾತ್ರೆನಲ್ಲಿ ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಅರ್ಧ ಕಪ್ಪಷ್ಟು ಗಟ್ಟಿ ಅವಲಕ್ಕಿ ಹಾಗೂ ಒಂದು ಚಮಚದಷ್ಟು ಮೆಂತ್ಯನ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ತಾ ಇದ್ದೀನಿ. ನೀವು ಮೀಡಿಯಂ ಅವಲಕ್ಕಿ ಆದರೆ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆ ನಂತರ ನೋಡಿ, ಇಲ್ಲಿ ಚೆನ್ನಾಗಿ ನೆಂದಿರುವಂತಹ ಬೇಳೆ ಮತ್ತೆ ಅವಲಕ್ಕಿನ ನೀರು ಬಗ್ಸಿ ಮಿಕ್ಸಿ ಜಾರಲ್ಲಿ ತಗೊಳ್ತಾ ಇದ್ದೀನಿ. ಇನ್ನೇನಾದ್ರೂ ನಿಮ್ಮ ಹತ್ರ ಗಟ್ಟಿ ಅವಲಕ್ಕಿನೂ ಇಲ್ಲ, ಮೀಡಿಯಂ ಅವಲಕ್ಕಿನೂ ಇಲ್ಲ, ತೆಳು ಅವಲಕ್ಕಿ ಬಳಸ್ತೀನಿ ಅಂತಂದ್ರೆ ಒಂದು ಕಪ್ಪು ಬಳಸಿ ಅದನ್ನ ಒಟ್ಟಿಗೆ ನೆನೆಸಿಡ್ಬೇಡಿ, ಸಪ್ರೇಟ್ ಆಗಿ ಸ್ವಲ್ಪ ಹೊತ್ತು ನೆನೆಸಿದ್ರೆ ಸಾಕು. ಇಲ್ಲಿ ಅಗತ್ಯ ಇರೋಷ್ಟು ನೀರನ್ನ ಹಾಕಿ ನಾನು ಹಿಟ್ಟನ್ನ ನುಣ್ಣಗೆ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಉಳಿದಿರುವಂತಹ ಬೇಳೆ ಮತ್ತು ಅವಲಕ್ಕಿನ ಇನ್ನೊಂದ್ಸಲ ಮಿಕ್ಸಿ ಜಾರಿಗೆ ಹಾಕಿ ಅದನ್ನ ಸಹ ನುಣ್ಣಗೆ ರುಬ್ಬಿ ಅದೇ ಪಾತ್ರಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆ ನಂತರ ಇಲ್ಲಿ ಅಕ್ಕಿ ಸಹ ನೆಂದಿದೆ ನೋಡಿ. ಅಕ್ಕಿಯನ್ನು ಒಂದು ಮಿಕ್ಸಿ ಜಾರಲ್ಲಿ, ಅದೇ ಮಿಕ್ಸಿ ಜಾರಲ್ಲಿ ತಗೊಂಡು ಅದನ್ನು ನುಣ್ಣಗೆ ರುಬ್ಬಿಟ್ಟು ಅದೇ ಪಾತ್ರೆಗೆ ಸೇರಿಸ್ಕೊಳ್ಬೇಕು. ಅಕ್ಕಿ ನೀವು ಯಾವುದೇ ಸೆಟ್ ದೋಸೆ ಆಗಲಿ, ಮಸಾಲೆ ದೋಸೆ ಯಾವುದಕ್ಕೆ ಯಾವ ಅಕ್ಕಿ ಬಳಸ್ತೀರಲ್ಲ ಅದೇ ಅಕ್ಕಿನ ಬಳಸಿದ್ರೆ ಆಯಿತು. ಇಲ್ಲಿ ಅಕ್ಕಿ ರುಬ್ಬಿಟ್ಟು ಅದನ್ನ ಸಹ ಆ ಪಾತ್ರೆಗೆ ಹಾಕ್ತಾ ಇದ್ದೀನಿ. ಎರಡು ಸಲ ರುಬ್ಬಬೇಕಾಗಿ ಬಂತು, ಎರಡು ಸಲ ರುಬ್ಬಿಟ್ಟು ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀರು ತುಂಬ ಜಾಸ್ತಿ ಹಾಕಬೇಡಿ. ಪ್ರತಿ ಸಲ ರುಬ್ಬಷ್ಟೊತ್ತಿಗೆ ನಾವೇನು ಪದಾರ್ಥ ತಗೊಂಡಿರ್ತೀವಲ್ಲ ಅದು ಸ್ವಲ್ಪ ಮುಚ್ಚೋಷ್ಟು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಚೆನ್ನಾಗಿ ಈ ರೀತಿ ಕೈಯಲ್ಲಿ ಕಲಸಿ ಮುಚ್ಚಳ ಮುಚ್ಚಿ ಒಂದು ಏಳರಿಂದ ಎಂಟು ಗಂಟೆ ಹಿಟ್ಟು ಹುದುಗೋದಕ್ಕೆ ಬಿಡಬೇಕು. ಇವಾಗ ಚಳಿಗಾಲ ಮುಗೀತಾ ಇದೆ, ಹಾಗಾಗಿ ಸುಲಭವಾಗಿ ಹಿಟ್ಟು ಹುದುಗುತ್ತೆ. ಅಕಸ್ಮಾತ್ ಚಳಿ ಇದೆ ಅಂತಾದ್ರೆ ರಾತ್ರಿ ಇಡೀ ಬಿಡಬೇಕು ಅಥವಾ ಸ್ವಲ್ಪ ಬೆಚ್ಚಗಿರೋ ಜಾಗದಲ್ಲಿ ಇಡಬೇಕಾಗತ್ತೆ. ಆಮೇಲೆ ನೋಡಿ, ಇಲ್ಲಿ ಹಿಟ್ಟು ಹುಳಿ ಬಂದಿದೆ. ಅದಕ್ಕೆ ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಎಷ್ಟು ಮಾಡಿದರೆ ದೋಸೆ ಹಿಟ್ಟು ತಯಾರಾಗುತ್ತೆ. ಇದರಿಂದ ನೀವು ಸೆಟ್ಟು ದೋಸೆ ಬೇಕಾದರೂ ಮಾಡ್ಬೋದು. ಇವತ್ತು ನಾವು ಆನಿಯನ್ ಉತ್ತಪ್ಪನ ಮಾಡ್ತಾ ಇರೋದ್ರಿಂದ ಒಂದು ಪಾತ್ರೆನಲ್ಲಿ ಸಣ್ಣದಾಗಿ ಕತ್ತರಿಸಿರುವಂತಹ ಈರುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನಕಾಯಿಯನ್ನ ತಗೊಳ್ತಾ ಇದ್ದೀನಿ. ಇದಕ್ಕೆ ಇವಿಷ್ಟು ಪದಾರ್ಥಕ್ಕಾಗುವಷ್ಟು ರುಚಿಗೆ ಉಪ್ಪನ್ನ ಹಾಕಿ ಚೆನ್ನಾಗಿ ಹೀಗೆ ಕಲಸಿ ಇಟ್ಕೊಳ್ಬೇಕು. ನಿಮ್ಗೆ ಇಷ್ಟ ಇದ್ರೆ ಸ್ವಲ್ಪ ತುರ್ದಿರೋ ಕ್ಯಾರೆಟ್ ಬೇಕಾದ್ರೂ ಸೇರಿಸ್ಬೋದು. ಈ ರೀತಿ ಕಲಸಿ ಇಟ್ಕೊಂಡ್ಮೇಲೆ ದೋಸೆ ಹಂಚನ್ನ ಬಿಸಿ ಮಾಡಿಕೊಂಡು, ತವಾನ ಬಿಸಿ ಮಾಡಿಕೊಂಡು ಸೆಟ್ ದೋಸೆ ಮಾಡೋ ಥರ ಸ್ವಲ್ಪ ದಪ್ಪ ಆಗಿ ದೋಸೆನ ಮಾಡ್ಕೊಬೇಕು, ಹೆಚ್ಚು ತಿಕ್ಕಕ್ಕೆ ಹೋಗ್ಬಾರ್ದು. ಆಮೇಲೆ ಮೇಲಿಂದ ನಾವೀಗಾಗಲೇ ಮಾಡಿಟ್ಕೊಂಡಿದ್ವಲ್ಲ ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪಿದು ಮಿಕ್ಸರು, ಅದನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಬೇಯಿಸಿ ಮೇಲಿಂದ ಎಣ್ಣೆ ಅಥವಾ ತುಪ್ಪನ ಹಾಕಬೇಕು.
ಈಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪೆಲ್ಲ ನಿಮಗೆ ಎಷ್ಟು ದೋಸೆ ಈರುಳ್ಳಿ ದೋಸೆ ಮಾಡ್ತೀರಿ ಅನ್ನೋದ್ರ ಮೇಲೆ ಬೇಕಂದಂಗೆ ಕತ್ತರಿಸ್ಕೊಂಡ್ರೆ ನಡೆಯುತ್ತೆ. ನೋಡಿ, ಹೀಗೆ ತುಪ್ಪ ಹಾಕಿದ್ಮೇಲೆ ತಿರುವಿ ಹಾಕಿ ಇನ್ನೊಂದು ಬದಿ ಸಹ ಚೆನ್ನಾಗಿ ಕಾಯಿಸ್ಬೇಕು. ಒಂಚೂರು ಲೈಟಾಗಿ ಹೀಗೆ ಪ್ರೆಸ್ ಮಾಡ್ಕೊಂಡು ಕಾಯಿಸಿದ್ರೆ ಚೆನ್ನಾಗಿ ಈರುಳ್ಳಿ ಎಲ್ಲ ಕಾಯುತ್ತೆ. ಆನಂತರ ಇದನ್ನ ತೆಳ್ಳಗಿರೋ ಸ್ಪೈಸಿ ಚಟ್ನಿ ಜೊತೆ ನಾನು ಬಡಿಸ್ತಾ ಇದ್ದೀನಿ. ಚಟ್ನಿ ಪುಡಿ ಜೊತೆ ಬೇಕಾದ್ರೂ ಬಡಿಸ್ಬೋದು. ಬಹಳ ರುಚಿಯಾಗಿರುತ್ತೆ, ಟ್ರೈ ಮಾಡಿ.